ದೇವತಾಭ್ಯಃ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವ ಚ ನಮಃ ಸ್ವಧಾಯೈ ಸ್ವಾಹಾಯೈ ನಿತ್ಯಮೇವ ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಪಿತೃಪಕ್ಷದಲ್ಲಿ ಅಮಾವಾಸ್ಯೆಯ ಮಹಾಲಯದ ಪುಣ್ಯ ದಿವಸದಲ್ಲಿ ಅತ್ಯಂತ ಸರಳವಾಗಿ ಎಲ್ಲರೂ ಸಹ ಮಾಡಬಹುದಾದ ಪಿತೃಗಳಿಗೆ ಅತ್ಯಂತ ಪ್ರೀತಿದಾಯಕವಾದ ಉಪಾಯವನ್ನು ಇದರಲ್ಲಿ ತಿಳಿಸ್ತಾ ಇದ್ದೇನೆ. ಈ ಜಗತ್ತಿಗೆ ಬಂದಿರುವ ಪ್ರತಿಯೊಬ್ಬ ವ್ಯಕ್ತಿಗೂ, ಅವನು ಯಾವುದೇ ಪಂಥ, ಧರ್ಮ, ಜಾತಿ, ವರ್ಗಕ್ಕೆ ಸೇರಿದವನಾಗಲಿ, ಅವನು ಈ ಜಗಕ್ಕೆ ನಮ್ಮನ್ನು ತಂದ ಆ ಭಗವಂತನಿಗೆ ಕೃತಜ್ಞತೆಯನ್ನು ಅರ್ಪಿಸುವುದು ಅತ್ಯಂತ ಅವಶ್ಯ ಕರ್ತವ್ಯವಾಗಿದೆ. ಹಾಗೆಯೇ ನಮಗೆ ಈ ಶರೀರವನ್ನು ಕೊಟ್ಟಿರುವ ತಂದೆ ತಾಯಿಗಳಿಗೆ ಗೌರವವನ್ನು, ಪ್ರೀತಿ, ಆದರಗಳನ್ನು ಅರ್ಪಿಸುವುದು ಕೂಡ ಅಷ್ಟೇ ಅವಶ್ಯ ಹಾಗೂ ಮಹತ್ವದ ಕರ್ತವ್ಯ ಆಗಿದೆ. ಒಟ್ಟಾಗಿ ಶಾಸ್ತ್ರೀಯವಾಗಿ ಹೇಳಬೇಕೆಂದರೆ, ಈ ಜಗಕ್ಕೆ ನಮ್ಮನ್ನು ತಂದ ದೇವದೇವನಿಗೆ ಅರ್ಪಿಸುವ ಕೃತಜ್ಞತಾ ರೂಪವಾದ ಅನೇಕ ಧಾರ್ಮಿಕ ಆಚರಣೆಗಳು, ಅಂದರೆ ವ್ರತಗಳು, ಪೂಜೆಗಳು, ಅವೆಲ್ಲ ದೇವಕಾರ್ಯ ಎನಿಸಿದ್ದು ಎಷ್ಟು ಪ್ರಾಮುಖ್ಯವೋ ಅಷ್ಟೇ ಮುಖ್ಯ ಪಿತೃಕಾರ್ಯನೂ ಆಗಿದ್ದು, ತಂದೆ ತಾಯಿಗಳಿಗೆ ಶರೀರದಲ್ಲಿರುವಾಗ ಏನೆಲ್ಲ ಬೇಕೋ ಅದನ್ನೆಲ್ಲವನ್ನು ಮಕ್ಕಳಾದವರು ಮಾಡಿಸಿ ಕೊಡಲೇಬೇಕು. ಶರೀರ ಬಿಟ್ಟು ಮೃತರಾದ ಮೇಲೆಯೂ ತಂದೆ ತಾಯಿಗಳನ್ನು ಅವರನ್ನು ಸದಾ ನೆನಪಿಸಿ ಗೌರವಿಸುವುದು ಮಕ್ಕಳಾದವರ ಅತ್ಯಂತ ಮುಖ್ಯ ಕರ್ತವ್ಯ. ಆದ್ದರಿಂದಲೇ ಶಾಸ್ತ್ರ ಹೇಳುತ್ತದೆ, ದೇವ ಕಾರ್ಯಕ್ಕಿಂತಲೂ ಪಿತೃಕಾರ್ಯ ಎಂಬುದು ಅತ್ಯಂತ ಶ್ರೇಷ್ಠ. ಎಲ್ಲ ರೀತಿಯ ದೇವ ಕಾರ್ಯಗಳನ್ನು ಮಾಡಲು ಅವನಿಗೆ ಅರ್ಹತೆ ಬರುವುದೇ ಪಿತೃಕಾರ್ಯದ ಸೂಕ್ತವಾದ ಆಚರಣೆಯಿಂದ. ಒಂದು ವೇಳೆ ಯಾವ ಕುಟುಂಬ ಪರಿವಾರದಲ್ಲಿ ಪಿತೃಕಾರ್ಯಗಳು ಸರಿಯಾಗಿ ನಡೆಯುವುದಿಲ್ಲವೋ ಅಂತಹ ಕುಟುಂಬದಲ್ಲಿ ಅಶಾಂತಿ, ದಾರಿದ್ರ್ಯ, ಕಲಹ, ಕ್ಲೇಶಾದಿಗಳು ಎಲ್ಲವೂ ಕೂಡ ಇದ್ದು ಮಾಡಿದ ಎಲ್ಲ ದೇವ ಕಾರ್ಯಗಳು ಕೂಡ ವ್ಯರ್ಥವಾಗಬಹುದಾಗಿದೆ. ಆದರೆ ನಮಗೆ ಪ್ರತಿ ದಿವಸ ಪ್ರತಿನಿತ್ಯ ಪಿತೃಗಳನ್ನು ಸ್ಮರಿಸುವುದು ಆಗುವುದಿಲ್ಲ, ಅದಕ್ಕೆ ಪುರುಸೊತ್ತು ಇರುವುದಿಲ್ಲ. ಕಡೆ ಪಕ್ಷ ವರ್ಷಕ್ಕೊಮ್ಮೆ 15 ದಿವಸ ಅಂದರೆ ಪಿತೃಪಕ್ಷದಲ್ಲಿ ಪಿತೃಗಳನ್ನು ಮಕ್ಕಳಾಗಿ ಹುಟ್ಟಿದವರು ಸ್ಮರಿಸಲೇಬೇಕು. ಈ 15 ದಿವಸಗಳ ಪಿತೃಪಕ್ಷದಲ್ಲಿಯೂ ಕೂಡ ಕಡೆಯ 3 ದಿನಗಳು ಅಂದರೆ ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆಗಳು ಅತ್ಯಂತ ಶ್ರೇಷ್ಠವಾಗಿದ್ದು, ಎಲ್ಲಕ್ಕಿಂತ ಕಡೆಯ ಒಂದು ದಿವಸ ಸರ್ವಪಿತೃ ಅಮಾವಾಸ್ಯ ಎಂದು ಕರೆಸಿಕೊಳ್ಳುವ ಅಮಾವಾಸ್ಯೆ ಅಂದರೆ ಈ ಮಹಾಲಯದ ದಿನ ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿವಸ ಈ ವರ್ಷ 2025ರಲ್ಲಿ ಸೆಪ್ಟೆಂಬರ್ 21ರಂದು ಆದಿತ್ಯವಾರ ಬರುತ್ತಿದ್ದು, ಪ್ರತಿಯೊಬ್ಬ ಮಕ್ಕಳಾದವರು ಅಂದರೆ ಪಿತೃಕಾರ್ಯ ಮಾಡಲು ಅಧಿಕಾರ ಇರುವವರು ತಂದೆ ಅಥವಾ ತಾಯಿ ಮೃತಪಟ್ಟಿರುವಂತಹ ಮಕ್ಕಳು, ಹೆಣ್ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಅವರು ಯಾವ ರೀತಿ ಅತ್ಯಂತ ಸುಲಭವಾದ ಸರಳವಾದ ಉಪಾಯವನ್ನು ನಡೆಸಿ ಪಿತೃ ಸದ್ಗತಿಯೊಂದಿಗೆ ಪಿತೃದೇವತೆಗಳ ಅನುಗ್ರಹವನ್ನು ಪಡೆಯಲು ಕಾರಣವಾದೀತು. ಪ್ರತಿಯೊಬ್ಬ ಸಾಮಾನ್ಯ ಜನರು ಸಹ ಪುರೋಹಿತರು ಬ್ರಾಹ್ಮಣರು ಇಲ್ಲದೆ ಸುಲಭವಾಗಿ ತಮ್ಮ ಮನೆಯಲ್ಲಿಯೇ ದೊರಕುವ ದ್ರವ್ಯಗಳಿಂದ ತಾವು ಇದ್ದಲ್ಲಿಯೇ ಪಿತೃದೇವತೆಗಳ ಆರಾಧನೆ, ತರ್ಪಣ ಇತ್ಯಾದಿಗಳನ್ನು ಸುಲಭವಾಗಿ ಮಾಡಬಹುದು ಎಂಬುದನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ವರ್ಷಕ್ಕೊಮ್ಮೆ ಆದರೂ ಪಿತೃಗಳನ್ನು ನೆನಪಿಸಿಕೊಂಡು ಮಕ್ಕಳಾದವರು ಎಲ್ಲರ ಕರ್ತವ್ಯವನ್ನು ಮಾಡುವುದಕ್ಕಾಗಿಯೇ ಶಾಸ್ತ್ರವು ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಬರುವ 15 ದಿವಸಗಳ ಪಿತೃಪಕ್ಷವನ್ನು ನಮಗೆ ತೋರಿಸಿಕೊಟ್ಟಿದೆ. ತಂದೆ ಅಥವಾ ತಾಯಿ ಅಥವಾ ಕುಟುಂಬದ ಹಿರಿಯರ ಮೃತ ತಿಥಿಗಳನ್ನು ಸರಿಯಾಗಿ ತಿಳಿದುಕೊಂಡು ಪಿತೃಪಕ್ಷದ 15 ದಿವಸಗಳಲ್ಲಿ ಆಯಾಯ ದಿನಗಳಲ್ಲಿ ಅವರವರಿಗೆ ಬೇಕಾದ ಶ್ರಾದ್ದ, ಪಿಂಡ ಪ್ರದಾನಾದಿ ಸತ್ಕರ್ಮಗಳನ್ನು ಎಲ್ಲರೂ ಮಕ್ಕಳಾದವರು ನಡೆಸಲೇಬೇಕು. ಇದೆಲ್ಲ ಸತ್ಕರ್ಮಗಳನ್ನು ಯಾವುದನ್ನೂ ಸಹ ನಡೆಸಲಾಗದ ಪಕ್ಷದಲ್ಲಿ ತಿಲತರ್ಪಣ, ತೀರ್ಥಕ್ಷೇತ್ರ ಸಂದರ್ಶನ, ಪುಣ್ಯನದಿ ಸ್ನಾನ, ಸಮುದ್ರ ಸ್ನಾನ, ಬ್ರಾಹ್ಮಣಾರಾಧನೆ ಇತ್ಯಾದಿಗಳನ್ನು ಮಾಡಿಸಲೇ ಆಗದ ಪಕ್ಷದಲ್ಲಿ ತರ್ಪಣವನ್ನೂ ಕೂಡ ನಡೆಸಲು ಯಾವುದೇ ಯೋಗ್ಯ ಬ್ರಾಹ್ಮಣರು ಪುರೋಹಿತರು ಸಿಗದೇ ಇರುವ ಪಕ್ಷದಲ್ಲಿ ಈ ಪಿತೃಪ್ರೀತಿದಾಯಕವಾದ ಮಹಾಲಯದ ದಿವಸ, ಸರ್ವಪಿತ್ರ ಅಮಾವಾಸ್ಯೆಯ ದಿವಸ, ಅಂದರೆ ಈ ವರ್ಷ 2025 ಸೆಪ್ಟೆಂಬರ್ 21 ಭಾನುವಾರದಂದು ಅತ್ಯಂತ ಸರಳ ಉಪಾಯವನ್ನು ಎಲ್ಲರೂ ಸಹ ತಮ್ಮ ಮನೆಯಲ್ಲಿ ನಡೆಸಬಹುದು. ತಂದೆ ತಾಯಿ ಇಲ್ಲದೇ ಇರತಕ್ಕಂತಹ ಅಧಿಕಾರ ಇರುವ ಮಕ್ಕಳು ಸೆಪ್ಟೆಂಬರ್ 21ರಂದು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಸ್ನಾನ ಪೂಜಾದಿಗಳನ್ನು ನಡೆಸಿ ಕುಲದೇವರ ಪ್ರಾರ್ಥನೆಯನ್ನು ಕೂಡ ಮುಗಿಸಿದ ನಂತರ ಶುದ್ಧರಾಗಿ ಮನೆಯಲ್ಲಿಯೇ ಸ್ವಲ್ಪ ಬೆಳ್ತಿಗೆ ಅಕ್ಕಿಯ ಅನ್ನವನ್ನು ಮಾಡಿ ಅದನ್ನು ಮೊದಲು ತುಳಸಿ ಹಾಕಿ ಭಗವಂತನಿಗೆ ಅರ್ಪಿಸಬೇಕು. ಹೀಗೆ ಅನ್ನವು ನೈವೇದ್ಯವಾದ ನಂತರ ಒಂದು ಕುಡಿ ಇರುವ ಬಾಳೆ ಎಲೆಯನ್ನು ಶುದ್ಧಗೊಳಿಸಿ ಅದಕ್ಕೆ ಒಂದು ಸಟ್ಟುಗದಷ್ಟು ಬೆಂದ ಅನ್ನವನ್ನು ಹಾಕಿ ಪಿತೃಗಳಿಗೆ ಪ್ರಿಯವಾದ ದ್ರವ್ಯಗಳನ್ನು ಆ ಎಲೆಯಲ್ಲಿರುವ ಅನ್ನಕ್ಕೆ ಹಾಕಬೇಕು. ಒಂದು ತುಂಡು ಬೆಲ್ಲ, ಒಂದು ಸಣ್ಣ ಸುಲಿದ ಬಾಳೆಹಣ್ಣು, ಸ್ವಲ್ಪ ದೂರುವ ಅಂದರೆ ಗರಿಕೆಯನ್ನು, ಒಂದು ಚಮಚ ಶುದ್ಧ ದನದ ತುಪ್ಪವನ್ನು, ಒಂದು ಚಮಚ ಮೊಸರು, ಒಂದು ಚಮಚ ಹಸಿ ದನದ ಹಾಲನ್ನು, ಒಂದು ಚಮಚ ಜೇನುತುಪ್ಪವನ್ನು ಇದರಲ್ಲಿ ಹಾಕಬೇಕು. ಇದೆಲ್ಲವೂ ಕೂಡ ನಮ್ಮ ಮನೆಯಲ್ಲಿಯೇ ಸಿಗತಕ್ಕಂಥ ದ್ರವ್ಯಗಳಾಗಿವೆ. ಇದರಲ್ಲಿ ಯಾವುದಾದರೂ ವಸ್ತುಗಳು ಇಲ್ಲದಿದ್ದರೆ ಚಿಂತೆ ಮಾಡಬಾರದು. ಎಳ್ಳು ಮತ್ತು ಬಾಳೆಹಣ್ಣು ಇತ್ಯಾದಿಗಳು ಅತ್ಯಂತ ಮುಖ್ಯವಾಗಿರತಕ್ಕಂಥ ದ್ರವ್ಯಗಳು. ಈ ಬಾಳೆ ಎಲೆಯಲ್ಲಿ ಅನ್ನದ ಮೇಲೆ ಇವುಗಳನ್ನೆಲ್ಲ ಹಾಕಿದ ನಂತರ ಬಾಳೆ ಎಲೆಯನ್ನು ಹಿಡಿದುಕೊಂಡು ಮನೆಯ ಗ್ರಿಲ್ ಅಥವಾ ಅಂಗಳದಲ್ಲಿ ಅಥವಾ ಟ್ಯಾರಿಸ್ನಲ್ಲಿ ಎಲೆಯ ಮುಖ ದಕ್ಷಿಣ ದಿಕ್ಕಿಗೆ ಇರುವಂತೆ ಇಟ್ಟು ಮನೆಯವರೆಲ್ಲ ಸೇರಿ ನಮಸ್ಕರಿಸಬೇಕು. ಬಲಕೈಯಲ್ಲಿ ಸ್ವಲ್ಪ ಕರಿಎಳ್ಳನ್ನು ಹಿಡಿದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅಂಗೈಯ ಉಂಗುಷ್ಟ ಬೆರಳಿನಲ್ಲಿ ನೀರು ಎಳೆಯುವಂತೆ ತಿಲತರ್ಪಣವನ್ನು ಎಲ್ಲ ಪಿತೃಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಆನಂತರ ಆ ಎಲೆಗೆ ಕೊಡಬೇಕು. ಸರ್ವ ಪಿತೃನ್ ತರ್ಪಯಾಮಿ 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 ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಸರ್ವ ಪಿತೃನ್ ತರ್ಪಯಾಮಿ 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 ಎಂದು 3 ಸಲ ತಿಲ ತರ್ಪಣವನ್ನು ಆ ಎಲೆಯಲ್ಲಿರುವ ಅನ್ನದ ಮೇಲೆ ಬಿಟ್ಟು ಎಲೆಗೆ ಪುನಃ 3 ಸಲ ಎಲ್ಲರೂ ಸೇರಿ ಪ್ರದಕ್ಷಿಣೆಯನ್ನು ಸಾಧ್ಯವಾದರೆ ಬಂದು ವಾಯಸ ಬಲಿ ಅಂದರೆ ಕಾಗೆಗಾಗಿ ಇದನ್ನು ಇಟ್ಟು ಪ್ರಾರ್ಥಿಸಿ ನಮಸ್ಕರಿಸಬೇಕು. ಇದು ಯಾವುದೇ ರೀತಿಯ ಪಿಂಡ ಪ್ರದಾನ, ತರ್ಪಣ, ಶ್ರಾದ್ದಾದಿಗಳನ್ನು ನಡೆಸಲಾಗದೇ ಇರುವ ಪಕ್ಷದಲ್ಲಿ ಸ್ತ್ರೀ ಪುರುಷರಾದಿಯಾಗಿ ಎಲ್ಲರೂ ಸಹ ಅಮಾವಾಸ್ಯೆ ಮಹಾಲಯದ ಪವಿತ್ರ ಪಿತೃಕಾರ್ಯದ ದಿನದಂದು ನಡೆಸುವ ಅತ್ಯಂತ ಸರಳ ಉಪಾಯವಾಗಿದೆ. ಪಿತೃಗಳಿಗೆ ಅತ್ಯಂತ ಪ್ರೀತಿ ಪಾತ್ರದಾಯಕವಾದ ಈ ವಾಯಸಬಲಿ ಪಿತೃತರ್ಪಣವನ್ನು ಅತ್ಯಂತ ಸುಲಭ ಉಪಾಯವನ್ನು ಎಲ್ಲರೂ ಕೂಡ ತಾವು ನಡೆಸಿ, ಹಾಗೆ ತಮ್ಮ ಎಲ್ಲ ಬಂಧುವರ್ಗಕ್ಕೆ, ಮಿತ್ರರಿಗೆ ಖಂಡಿತವಾಗಿ ತಿಳಿಸಿ ಎಲ್ಲರೂ ಕೂಡ ಪಿತೃಕಾರ್ಯವನ್ನು ಮಾಡಿ ಭಗವಂತ ಅನುಗ್ರಹಕ್ಕೆ ಪಾತ್ರರಾಗಿ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.